ನಮಸ್ಕಾರ ದೇವ್ರುಗಳೇ, ನಾನು Manjunath, time to travel ninety nine ಚಾನಲಿಂದ ಮಾತಾಡ್ತಾ ಇರೋದು. ನಿಮಗೆ ಬೆಂಗಳೂರಲ್ಲೊಂದು ಅಪರೂಪದ ಪಾರ್ಕ್ ತೋರಿಸ್ತಾ ಇದ್ದೀನಿ. ಈ ಬೇರೆ ಪಾರ್ಕ್ಗಳೆಲ್ಲ ಹೆಂಗೆ ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಕ್ಲೋಸು, ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಗಂಟೆ ಕ್ಲೋಸು. ಆದರೆ ನಿಮಗೆ ಸದಾಶಿವನಗರದಲ್ಲಿ ಒಂದು ಪಾರ್ಕ್ ಇದೆ, ಪೂರ್ಣ ಪ್ರಜ್ಞಾ ಸ್ಕೂಲ್ ಹತ್ರ ಬರುತ್ತೆ, ಫೋರ್ತ್ ಮೇನು. ಅಥವಾ ನೀವು ಜನತಾ ಬಜಾರ್ ಸದಾಶಿವನಗರ ಹಾಕಿದ್ರೂ ಬರುತ್ತೆ, ಇದು ಗೂಗಲಲ್ಲಿ ಬರುತ್ತೆ. ತುಂಬ ಅದ್ಭುತವಾದ ಪಾರ್ಕು, ತುಂಬ ಚೆನ್ನಾಗಿದೆ, ವೆಲ್ ಮೇಂಟೈನ್ಡು. ಪಿ ಬಿ ಶ್ರೀನಿವಾಸ್ ಅವರ ಹೆಸರಲ್ಲಿರೋದು ಇದು, ಅವರ ಹೆಸರಲ್ಲಿರೋದು ಪಿ ಬಿ ಶ್ರೀನಿವಾಸ್ ಉದ್ಯಾನವನ ಅಂತ. ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಮಧ್ಯಾಹ್ನ ಹೊತ್ತು ಕೂತ್ಕೊಂಡ್ರೆ ಏನೋ ರಾತ್ರಿ ಕೂತ್ಕೊಂಡಷ್ಟು ಅಷ್ಟು ಕೋಲ್ಡ್ ಫೀಲ್ ಬರುತ್ತೆ. ಈ ಸಮ್ಮರ್ ವೆದರ್ ಇದ್ರಲ್ಲಿ ಕೂಡ ಅಷ್ಟು ತಂಪಾದ ಗಾಳಿ ಬೀಸುತ್ತೆ. ಯಾಕಂದರೆ ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಕ್ಸಸೈಸ್ ಮಾಡಲಿಕ್ಕೆ, ಆಮೇಲೆ ವಾಕ್ ಮಾಡಲಿಕ್ಕೆ ವಾಕಿಂಗ್ ಟ್ರ್ಯಾಕು ತುಂಬ ಚೆನ್ನಾಗಿದೆ. ನೀವು ಸದಾಶಿವನಗರ ಕಡೆ ಏನಾದರೂ ಮಧ್ಯಾಹ್ನ ಬಂದರೆ, ಈ ಕಡೆ ಟೈಮ್ ಪಾಸ್ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ಏನಾದರೂ ನೋಡಬೇಕು ಟೈಮ್ ಇದ್ದರೆ ದಯವಿಟ್ಟು ಒಂದ್ಸರಿ ಭೇಟಿ ಕೊಡಿ. ಪೂರ್ಣ ಪ್ರಜ್ಞಾ ಸ್ಕೂಲ್ ಹತ್ರ ಬರುತ್ತೆ, ಅಥವಾ ಪಿ ಬಿ ಶ್ರೀನಿವಾಸ್ ಉದ್ಯಾನವನ ಅಂತ ಹಾಕಿದ್ರೂ ಬರುತ್ತೆ ಗೂಗಲಲ್ಲಿ. ಚೆನ್ನಾಗಿದೆ, ನಿಮ್ಮ ಮಕ್ಳಿಗೆ ಆಟ ಆಡಲಿಕ್ಕೂ ಚೆನ್ನಾಗಿದೆ. ಆಮೇಲೆ ಸಣ್ಣದಾಗಿ ಜಿಮ್ ಮಾಡಲಿಕ್ಕೆ ವಾಕಿಂಗ್ ಟ್ರ್ಯಾಕು ಎಲ್ಲ ಚೆನ್ನಾಗಿದೆ. ಒಂದ್ಸರಿ ನೋಡಿ, ಅದು ವೆಲ್ ಮೇಂಟೈನ್ಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸರಿ ನೋಡಿ. ಓಕೆ ಫ್ರೆಂಡ್ಸ್, thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ದಯವಿಟ್ಟು ಸಬ್ಸ್ಕ್ರೈಬ್.